ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ವಿದ್ಯಾರ್ಥಿಗಳಿಗೆ ಇರುವಂತಹ ರಾಜ್ಯಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವ. ಯಾರೆಲ್ಲ ಈಗ ಅಂತಿಮ ಬಿ.ಎಲ್ಲಿದ್ದೀರೋ, ಪುಸ್ತಕಗಳು ಸಿಕ್ಕಿದರೆ ನಿಮಗೀಗಾಗಲೇ ಗೊತ್ತಾಗ್ತದೆ. ಪುಸ್ತಕಗಳು 3 ಇರುವಂಥದ್ದು ರಾಜ್ಯಶಾಸ್ತ್ರ ಆಯ್ಕೆ ಮಾಡಿಕೊಂಡವರಿಗೆ. ರಾಜ್ಯಶಾಸ್ತ್ರ ಆಯ್ಕೆ ಮಾಡಿಕೊಂಡ್ರೆ ನೀವು ಎಲ್ಲ ವಿಷಯದಲ್ಲಿರುವಂಥ ಇದರಲ್ಲೂ ಕೂಡ 3 ಪುಸ್ತಕಗಳು, ಕೋರ್ಸ್ 3, ಕೋರ್ಸ್ 4 ಮತ್ತು ಕೋರ್ಸ್ 5 ಎನ್ನುವಂಥ 3 ಪುಸ್ತಕಗಳಿದೆ. ಬ್ಲಾಕ್ 1, 2, 3, 4 ಇರುವಂಥದ್ದು. ರಾಜ್ಯಶಾಸ್ತ್ರವನ್ನು ತುಂಬ ಜನ ಆಯ್ಕೆ ಮಾಡಿಕೊಳ್ಳೋದಿಲ್ಲ, ಯಾಕಂದರೆ ರಾಜ್ಯಶಾಸ್ತ್ರದಲ್ಲಿ ರಾಜಕೀಯದ ಬಗ್ಗೆಗಳೆಲ್ಲ ಇರ್ತದೆ, ಅದು ಏನೂ ಅರ್ಥ ಆಗೋದಿಲ್ಲ ಅಂತ. ಅದು ತಪ್ಪು. ಆದರೆ ನೀವು ಆಯ್ಕೆ ಮಾಡಿಕೊಂಡ ನಂತರ ನಿಮಗೆ ಅನ್ನಿಸ್ತದೆ ಅದು ಏನೂ ಕಷ್ಟ ಇಲ್ಲ, ಸುಲಭ ಇದೆ. ಒಂದೆರಡು ಬಾರಿ ನೀವು ಓದ್ಕೊಂಡ್ರೆ ಅದು ಕೂಡ ಏನೂ ತೊಂದರೆ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ನಾವು ರಾಜ್ಯಶಾಸ್ತ್ರವನ್ನು ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಕೋರ್ಸ್ 3ರಿಂದ ನಾವು ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾನು ಹಳೆಯ ನನ್ನ ವಿಡಿಯೋದಲ್ಲಿ ಎಲ್ಲ ಕೂಡ ರಾಜ್ಯಶಾಸ್ತ್ರದ ಸಂಪೂರ್ಣ ವಿವರಣೆಯನ್ನು, ಪಾಠವನ್ನು ಮಾಡಿದ್ದೇನೆ, ಪ್ಲೇಲಿಸ್ಟಲ್ಲೂ ಕೂಡ ಹಾಕಿದ್ದೇನೆ. ಇನ್ನು ಇವತ್ತಿನಿಂದ ನಾವು ಸಂಪೂರ್ಣವಾಗಿ ಆರಂಭದಿಂದ ರಾಜ್ಯಶಾಸ್ತ್ರವನ್ನು ನೋಡ್ತಾ ಹೋಗುವ. ಮೊದಲಿಗೆ ನಾವು ನೋಡಬೇಕಾಗಿರುವಂಥದ್ದು ಕೋರ್ಸ್ 3, ಭಾರತ ಸಂವಿಧಾನ ಮತ್ತು ಸರಕಾರ. ಇದರಲ್ಲಿ ನೀವು ನೋಡೋದಾದರೆ ಮುಖ್ಯವಾದ ಪ್ರಶ್ನೆಗಳನ್ನು ಮೊದಲಿಗೆ ಗುರುತನ್ನು ಹಾಕ್ಕೊಳ್ಳಿ. ನಾನು ಆ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ನೀವು ಬ್ಲಾಕ್ 1ರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಂವಿಧಾನದ ರಚನೆ. ಸಂವಿಧಾನದ ರಚನೆ 5 ಅಂಕಕ್ಕೆ ಕೇಳಿದ್ದಾರೆ, ಹಾಗೆಯೇ 10 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಇನ್ನು ಎರಡನೆಯದಾಗಿ ಸಂವಿಧಾನದ ಲಕ್ಷಣ. ಸಂವಿಧಾನದ ಲಕ್ಷಣ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. 15 ಅಂಕಕ್ಕೆ ಕೇಳ್ತಾರೆ, 10 ಅಂಕಕ್ಕೆ ಕೇಳ್ತಾರೆ, ಅಥವಾ 5 ಅಂಕಕ್ಕೂ ಕೂಡ ಬರುವಂತಹ ಪ್ರಶ್ನೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಇನ್ನು ಅದಾದ ನಂತರ ಓದ್ಕೊಳ್ಬೇಕಾಗಿರುವಂಥದ್ದು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಮತ್ತು ಅದರ ಪ್ರಾಮುಖ್ಯತೆ, ಮೂಲಭೂತ ಹಕ್ಕು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ನಡುವೆ ಇರುವಂತಹ ಸಂಬಂಧವನ್ನು ಕೂಡ ನಾವು ಬರೀಬೇಕಾಗ್ತದೆ. 10 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ 2 ಪ್ರಶ್ನೆಗಳು ಮುಖ್ಯವಾಗಿರುವಂಥದ್ದು. ಒಂದು ರಾಜ್ಯ ನೀತಿ ನಿರ್ದೇಶನ ತತ್ವಗಳು ಮತ್ತು ಅವುಗಳ ಪ್ರಾಮುಖ್ಯತೆ, ನಂತರ ಮೂಲಭೂತ ಹಕ್ಕು ಮತ್ತು ರಾಜ್ಯ ನಿರ್ದೇಶನ ತತ್ವಗಳಿಗಿರುವ ಸಂಬಂಧ, ಇದನ್ನು ನಾವು ಓದ್ಕೊಳ್ಬೇಕಾಗ್ತದೆ. ಅದಾದ ನಂತರ ಘಟಕ 5ರಲ್ಲಿ ನಾವು ನೋಡಿದರೆ ಭಾರತದ ಸಂಯುಕ್ತ ವ್ಯವಸ್ಥೆ, ಸಂಯುಕ್ತ ವ್ಯವಸ್ಥೆಯ ಬಗ್ಗೆ 15 ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಘಟಕ 6 ಅಷ್ಟೇನು ಮುಖ್ಯ ಇಲ್ಲ. ಇದರಲ್ಲಿ ನಾನು 5 ಅಂಕದ ಪ್ರಶ್ನೆಗಳು ಬರ್ಕೊಂಡಿರುವಂಥದ್ದು. ಮುಖ್ಯವಾಗಿರುವಂಥ 5 ಅಂಕದ ಪ್ರಶ್ನೆಗಳು: ಮ್ಯಾಂಡಮಸ್ ರಿಟ್ ಬಗ್ಗೆ ತಿಳಿಸಿ, ಸಂವಿಧಾನ ತಿದ್ದುಪಡಿಯ ವಿಧಾನವನ್ನು ತಿಳಿಸಿ, ಒತ್ತಡ ಗುಂಪುಗಳ ಕಾರ್ಯವನ್ನು ತಿಳಿಸಿ, ನ್ಯಾಯಿಕ ವಿಮರ್ಶೆಯ ಬಗ್ಗೆ ಬರೆಯಿರಿ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ. ಇದು 5 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆಗಳನ್ನು ಬರೆದಿರುವಂಥದ್ದು. ಈಗ ಆರಂಭದಲ್ಲಿ ನಾವು ಓದ್ತಾ ಹೋಗಬೇಕಾದ್ರೆ ಬ್ಲಾಕ್ 1ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಬರಿತಾ ಹೋಗುವ. ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡಿದ್ದರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆರಂಭದಿಂದಲೇ ಬರಿತಾ ಹೋಗಿ. ಈಗಲೇ ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಂಡ್ರೆ ಮುಂಬರುವಂಥ ಪರೀಕ್ಷೆ ಸಾಧಾರಣವಾಗಿ ಮಾರ್ಚ್, ಏಪ್ರಿಲ್, ಏಪ್ರಿಲ್ ಮೇಯಲ್ಲಿ ಪರೀಕ್ಷೆಗಳಿರುವಂಥದ್ದು. ಅಂತಹ ಸಂದರ್ಭದಲ್ಲಿ ನಿಮಗೆ ಏನೂ ಕಷ್ಟ ಅನ್ನಿಸೋದಿಲ್ಲ, ತುಂಬಾ ಸುಲಭ ಅನ್ನಿಸ್ತದೆ. ಈ ಎಲ್ಲ ಕೂಡ ನಾನು ಇವತ್ತಿನಿಂದ ಮಾಡುವಂಥ ವಿಡಿಯೋವನ್ನು ಕೂಡ ಪ್ರತ್ಯೇಕವಾದ ಪ್ಲೇಲಿಸ್ಟಲ್ಲಿ ಹಾಕಿರ್ತೇನೆ. ಅದನ್ನು ನಿಮ್ಮ ಸಮಯ ಇದ್ದಾಗ, ನಿಮಗೆ ಫ್ರೀ ಇರುವಂಥ ಸಮಯದಲ್ಲಿ ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ, ಪೇಪರ್ ತಗೊಳ್ಳಿ, ಖಾಲಿ ಪೇಪರನ್ನು ಆದರೂ ತಗೊಳ್ಳಿ ಅಥವಾ ನಿಮ್ಮ ಹಳೆಯ ಪುಸ್ತಕಗಳು, ಬಾಕಿ ಇರುವಂಥ ಪುಸ್ತಕಗಳು ಅದನ್ನು ಆದರೂ ತಗೊಂಡು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಮೊದಲಿಗೆ ಹಾಕಿ, ಮೊದಲಿಗೆ ಅದರಲ್ಲಿ ಈ ರೀತಿ ಹಾಕಿ ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಕೋರ್ಸ್ 3 ಅಂತ ಅದರಲ್ಲಿ ಬರೆಯಿರಿ. ಅದರಲ್ಲಿ ಬರೆದು ಮುಖ್ಯವಾದ ಪ್ರಶ್ನೆಗಳನ್ನು ಮಾತ್ರ, ಪ್ರಶ್ನೆಗಳನ್ನಷ್ಟೇ ಬರೆಯಿರಿ. ಮೊದಲಿಗೆ ಒಂದನೇದು ಸಂವಿಧಾನದ ರಚನೆ ಅಷ್ಟೇ ಬರೆಯಿರಿ. ಸಂವಿಧಾನ ರಚನೆ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ಅದು 10 ಅಂಕಕ್ಕೆ ಆಗಿರಲಿ, 5 ಅಂಕಕ್ಕೆ ಆಗಿರಲಿ, 15 ಅಂಕಕ್ಕಾಗಿರಲಿ, ಯಾವುದೇ ಅಂಕಕ್ಕೆ ಅವರು ಕೊಡಲಿ. ಆದರೆ ನಾವೇನು ಮಾಡಬೇಕು ಅಂದರೆ ಅದರ ಪಾಯಿಂಟ್ಸನ್ನು ಮಾತ್ರ ಅದರಲ್ಲಿ ಬರ್ಕೊಳ್ಳುವಂಥದ್ದು. ಆದ್ದರಿಂದ ಅದು ಎಷ್ಟೇ ಅಂಕಕ್ಕೆ ಬರಲಿ, ನಾವು ಬರಿಬೇಕಾದ್ರೆ ಮಾತ್ರ ಪುಟಗಳು ಹೆಚ್ಚು ಕಡಿಮೆ ಇರ್ತದೆ ಅಷ್ಟೇ ಹೊರತು ಓದಬೇಕಾದ್ರೆ ಎಲ್ಲವನ್ನು ಕೂಡ ಓದ್ಕೊಳ್ಬೇಕು. 5 ಅಂಕಕ್ಕೆ ಬಂದರೂ ಕೂಡ ಅಷ್ಟೇ ಓದ್ಕೊಳ್ಬೇಕು, 10 ಅಂಕಕ್ಕೂ ಬಂದರೂ ಕೂಡ ಅಷ್ಟೇ ಓದ್ಕೊಳ್ಬೇಕು, 15 ಅಂಕಕ್ಕೆ ಬಂದರೂ ಕೂಡ ನಾವು ಓದುವಂಥದ್ದು ಅದೇ ರೀತಿ, ಕ್ರಮ ಏನು ಬದಲಾವಣೆ ಇಲ್ಲ. ಆದರೆ ನೀವು ಪರೀಕ್ಷೆಗೆ ಬರಿಬೇಕಾದ್ರೆ 5 ಅಂಕದ ಪ್ರಶ್ನೆ ಬಂದಾಗ 1, 1.5 ಪುಟದಷ್ಟು ಬರೆಯಿರಿ. ಹಾಗೆಯೇ 10 ಅಂಕದ ಪ್ರಶ್ನೆ ಅಂತ ಬಂದಾಗ 3ರಿಂದ 4 ಪುಟದಷ್ಟು ಬರೆಯಿರಿ. ಮತ್ತು 15 ಅಂಕದ ಪ್ರಶ್ನೆ ಅಂತ ಬಂದಾಗ 4ರಿಂದ 5 ಪುಟದಷ್ಟು ಉತ್ತರವನ್ನು ಬರೆಯಿರಿ. ಅಲ್ಲಿ ಉತ್ತರ ಬರೆಯುವಂತಹ ಅಂದರೆ ಪೇಜನ್ನು ತುಂಬಿಸುವಂಥದ್ದು. ಇಲ್ಲಿ ನೀವು ಬರಿಬೇಕಾದ್ರೆ ಏನು ಮಾಡಿ ಅಂದರೆ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಪಾಯಿಂಟ್ಸನ್ನು ಬರೆದು ನಂತರ ಆ ಪಾಯಿಂಟ್ಸನ್ನು ವಿವರಣೆ ಮಾಡ್ತಾ ಹೋಗಿ. ಈಗ ಉದಾಹರಣೆಗೆ ನೀವು ಒಂದು ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ, ಸಂವಿಧಾನದ ರಚನೆ ಅಷ್ಟು ಬರೆದ್ರೆ ಸಾಕು. ಸಂವಿಧಾನ ರಚನೆಯನ್ನು ತಿಳಿಸಿ, ವಿವರಿಸಿ ಹಾಗೆಲ್ಲ ಬರಿಬೇಕು ಅಂತ ಇಲ್ಲ. ಶಾರ್ಟಾಗಿ ಎಲ್ಲವನ್ನು ಕೂಡ ಬರಿತಾ ಹೋದರೆ ನಿಮಗೆ ಅಭ್ಯಾಸ ಮಾಡಲಿಕ್ಕೂ ಕೂಡ ಸುಲಭ ಆಗ್ತದೆ. ಒಂದು ಸಂವಿಧಾನದ ರಚನೆ ಅಂತ ಹಾಕಿ ಅದಕ್ಕೆ 5 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆ 5 ಪಾಯಿಂಟ್ಸನ್ನು ಬರೀರಿ. ಏನು ಪಾಯಿಂಟ್ಸ್? ಸಂವಿಧಾನದ ರಾಜ್ಯಾಂಗ ಸಭೆಯಿಂದ ರಚಿಸಲ್ಪಟ್ಟ ಸಂವಿಧಾನದ ಬೇಡಿಕೆ. ಸಂವಿಧಾನದ ರಾಜ್ಯಾಂಗ ಸಭೆಯಿಂದ ರಚಿಸಲ್ಪಟ್ಟಂಥ ಸಂವಿಧಾನದ ಬೇಡಿಕೆ, ಭಾರತ ಸಂವಿಧಾನ ರಾಜ್ಯಾಂಗ ಸಭೆ, ಭಾರತದ ಸಂವಿಧಾನ ರಾಜ್ಯಾಂಗ ಸಭೆ. 3, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. 4, ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು, ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. 5, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಇವಿಷ್ಟು 5 ಪಾಯಿಂಟ್ಸನ್ನು ಸಂವಿಧಾನದ ರಚನೆಯಲ್ಲಿ ನೀವು ಬರಿಬೇಕು. ಯಾವುದೆಲ್ಲ ಮತ್ತೊಮ್ಮೆ ಪಾಯಿಂಟ್ಸನ್ನು ಹೇಳ್ತೇನೆ. ಸಂವಿಧಾನದ ರಾಜ್ಯಾಂಗ ಸಭೆಯಿಂದ ಸಂವಿಧಾನದ ರಾಜ್ಯಾಂಗ ಸಭೆಯಿಂದ ರಚಿಸಲ್ಪಟ್ಟ ಸಂವಿಧಾನದ ಬೇಡಿಕೆ, ಭಾರತದ ಸಂವಿಧಾನ ರಾಜ್ಯಾಂಗ ಸಭೆ. 3, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. 4, ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. 5, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಈ ಪಾಯಿಂಟ್ಸನ್ನು ನೀವು ಅದರಲ್ಲಿ ಬರೀಬೇಕು. ನಂತರ ವಿವರಣೆಯನ್ನು ನಾವು ಒಮ್ಮೆ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ಈ ವಿವರಣೆಯನ್ನು ಓದುವ ಮುಂಚೆ ಪಾಯಿಂಟ್ಸನ್ನು ಬಾಯಿಪಾಠ ಮಾಡಿ ಆದರೂ ಕಲೀರಿ ಅಥವಾ ಅರ್ಥ ಮಾಡಿಕೊಂಡಾದರೂ ಕಲೀರಿ. ಒಟ್ಟಾರೆಯಾಗಿ ಸಂವಿಧಾನ ರಚನೆ ಅಂತ ಬಂದಾಗ ನಿಮಗೆ ಆ ಪಾಯಿಂಟ್ಸ್ಗಳು ಬಾಯಿಗೆ ಬರಬೇಕು. ಅದಾದ ನಂತರವೇ ನೀವು ವಿವರಣೆಯನ್ನು ನೋಡ್ಕೊಳ್ಬೇಕು, ಓದ್ಕೊಳ್ಬೇಕು ಅಷ್ಟೇ. ಇಲ್ಲಿ ನೀವು ವಿವರಣೆಯನ್ನು ಬಾಯಿಪಾಠ ಮಾಡಲಿಕ್ಕಿಲ್ಲ, ವಿವರಣೆಯನ್ನು ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ವಿವರಣೆಯನ್ನು ಓದ್ತಾ ಹೋಗೋದು. ಯಾಕಂದರೆ ನಿಮಗೆ ವಿಷಯ ಗೊತ್ತಿರಲಿ, ಇದರೊಳಗೆ ಬರಿಬೇಕಾದ್ರೆ ಏನೆಲ್ಲ ಬರಿಬಹುದು ಎನ್ನುವಂಥ ವಿಚಾರ ಗೊತ್ತಿರಲಿ ಎನ್ನುವ ಕಾರಣದಿಂದ ಅದರೊಳಗಿರುವಂಥ ವಿಚಾರವನ್ನು ಓದ್ತಾ ಹೋದರೆ ಆಯಿತು. ನಮಗೆ ಅರ್ಥವಾಗುವ ರೀತಿಯಲ್ಲಿ ಓದ್ತಾ ಹೋಗಿ. ಅದರೊಳಗೆ ಮತ್ತೆ ಸಬ್ ಪಾಯಿಂಟ್ಸ್ ಇದ್ದರೆ ಆ ಪಾಯಿಂಟ್ಸನ್ನು ಕಲಿಯಿರಿ. ಯಾಕಂದರೆ ನಮಗೆ ಆ ವಿವರಣೆಯನ್ನು ಬರೀಲಿಕ್ಕೆ ಆ ಒಂದು ಪಾಯಿಂಟ್ಸ್ಗಳು ತುಂಬಾ ಅನುಕೂಲ ಆಗ್ತದೆ. ಇವಿಷ್ಟು ವಿಚಾರಗಳು ಆರಂಭದಿಂದ ಬರುವಂಥದ್ದು. ಇನ್ನೂ ಕೋರ್ಸ್ 4 ಇದೆ, ಕೋರ್ಸ್ 5 ಇದೆ. ಮೂರನ್ನು ಕೂಡ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಎಲ್ಲವನ್ನು ಕೂಡ ವಿವರಣೆಯನ್ನು ಮಾಡ್ತಾ ಹೋಗ್ತೇನೆ, ಸಮಯ ಇದ್ದಾಗ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಇವತ್ತಿಗಿಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಕೋರ್ಸ್ 3ರಿಂದ ಅಭ್ಯಾಸವನ್ನು ಆರಂಭಿಸುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.